ಕರ್ಮದಿಂದ ಮುಕ್ತಿ ಸಾಧ್ಯ. ಕೇವಲ ಜ್ಞಾನದಿಂದಲೇ ಮುಕ್ತಿ ಸಿಗುವುದಿಲ್ಲ. ನಿರಾಳ ಮನಸ್ಸಿನಿಂದ ಕರ್ಮ ಮಾಡುವ ಮೂಲಕ ಜ್ಞಾನಕ್ಕೆ ಮುಟ್ಟಬಹುದಾಗಿದೆ. ನಿಷ್ಕಾಮ ಕರ್ಮ: ಫಲದ ಆಸೆ ಇಲ್ಲದೆ ಕರ್ಮ ಮಾಡಿದರೆ ಅದು ಪವಿತ್ರವಾಗುತ್ತದೆ. ನಿರಂತರವಾಗಿ ಕರ್ಮ ಮಾಡಬೇಕು, ಆದರೆ ಫಲದ ಬಗ್ಗೆ ಆಸೆ ಬಿಡಬೇಕು. ಪ್ರಕೃತಿಯ ಪ್ರಭಾವ: ಪ್ರತಿ ಜೀವಿ ತನ್ನ ಸ್ವಭಾವದಂತೆ ವರ್ತಿಸುತ್ತಾನೆ. ಆದ್ದರಿಂದ ಪ್ರಾಕೃತಿಕ ಕರ್ಮ ತಪ್ಪಿಸಲಾಗದು. ಶ್ರೇಷ್ಠನು ಮಾದರಿ. ಶ್ರೇಷ್ಠ ವ್ಯಕ್ತಿಯು ಎಂತಹ ಕರ್ಮ ಮಾಡುತ್ತಾನೋ ಇತರರು ಅವನಂತೆಯೇ ನಡೆಯುತ್ತಾರೆ. ಆದ್ದರಿಂದ ಶ್ರೇಷ್ಠರು ನಿಷ್ಠೆಯಿಂದ ಕರ್ಮ ಮಾರ್ಗವನ್ನು ಅನುಸರಿಸಬೇಕು. ಜ್ಞಾನಿಯು ಹೇಗೆ ಕರ್ಮ ಮಾಡಬೇಕು? ಜ್ಞಾನವಂತರು ಜಗತ್ತಿನ ಕಲ್ಯಾಣಕ್ಕಾಗಿ ಕರ್ಮ ಮಾಡಲೇಬೇಕು. ಆದರೆ ಅವರು ನಾನು ಇವು ಮಾಡುವೆ ಎಂಬ ಅಹಂಕಾರದಿಂದ ಬೇರೆ ಇರಬೇಕು. ಅಹಂಕಾರವಿಲ್ಲದ ಸೇವೆ: ಇದು ನನ್ನ ಕೆಲಸ ಎಂಬ ಭಾವನೆ ಇಲ್ಲದೆ ಧರ್ಮದಂತೆ ಸೇವೆ ಮಾಡುವವನು ಶ್ರೇಷ್ಠ. ತಸ್ಮಾದಸಕ್ತಃ ಸತತಂ ಕಾರ್ಯಂ ಕರ್ಮ ಸಮಾಚರ. ಅಂದರೆ ಆದ್ದರಿಂದ ಯಾವುದೇ ಆಸೆ ಇಲ್ಲದೆ ಯಾವಾಗಲೂ ಕರ್ತವ್ಯವನ್ನು ಮಾಡಬೇಕು. ಮೂಲ ಸಂದೇಶ: ಕರ್ಮವನ್ನು ತ್ಯಜಿಸಬಾರದು. ಕರ್ಮ ಮಾಡುವಾಗ ಫಲದ ಬಗ್ಗೆಯಾದ ಆಸೆಯನ್ನು ತ್ಯಜಿಸಬೇಕು. ಜಗತ್ತಿನ ಕಲ್ಯಾಣಕ್ಕಾಗಿ ಧರ್ಮದ ರೀತಿಯಲ್ಲಿ ಕರ್ಮ ಮಾಡುವುದು ಅತ್ಯುತ್ತಮ ಮಾರ್ಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಜ್ಞಾನ ಹಾಗೂ ಕರ್ಮ ಎರಡರ ನಡುವಿನ ಸಂಬಂಧವನ್ನು ವಿವರಿಸುತ್ತಾನೆ. ಕರ್ಮ ಮಾರ್ಗವನ್ನು ಜ್ಞಾನದಿಂದ ಮಾಡುವುದು ಲೋಕಸಂಗ್ರಹ, ಸಮಾಜದ ಹಿತಕ್ಕಾಗಿ ಅತ್ಯಂತ ಪ್ರಾಮುಖ್ಯವಾದುದು ಎಂದು ಸೂಚಿಸುತ್ತಾನೆ.